ಹಂಗೆ ಬಂದರೆ ಜನಗಳೇ ಇರಲ್ವಲ್ಲ. ನಾನು ಮಾತಾಡಿದ್ರೆ ಜನ ಬರಲ್ಲ, ಇನ್ನು ಮ್ಯೂಟ್ ಲೈವ್ ಮಾಡಿದ್ರೆ ಬರ್ತಾರ ಮೋನ ಹೇಳು? ಮ್ಯೂಟ್ ಲೈವ್ ಮಾಡಿದ್ರೆ ಮೋನೋ ಆಗಲ್ವಂತೆ. ಒಂದು ನಿಮಿಷ ಬಂದೆ. ಓಕೆ ಬಾ ಸಚಿನ್, ಹೋಗಿ ಬನ್ನಿ. Thank you so much. ನನಗಂತೂ ತಲೆ ಕೆಟ್ಟಿದೆ, ಹೆಂಗೆ ಮಾಡೋದು ಗೊತ್ತಿಲ್ಲ. ಎಲ್ಲರ ಲೈವು ವೈರಲ್ ಆಗುತ್ತೆ, ನಾಲ್ಕು ಜನ, ಐದು ಜನ, ಆರು ಜನ ಅಷ್ಟೇ ಬರೋದು. ಜೊತೆಗೆ ವಿಡಿಯೋಸ್ ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ, ಏನು ಮಾಡೋದು ನಂಗೆ ಗೊತ್ತಾಗ್ತಿಲ್ಲ. ಯಾಕೆ ತಮ್ಮ ನಗ್ತಿದ್ಯಾ? ಮ್ಯೂಟ್ ಜಾಸ್ತಿ ಮಾಡಬಾರ್ದು ಮೋನಾ. ಹೌದು, ಮ್ಯೂಟ್ ಲೈವ್ ಇಷ್ಟೊಂದು ಕಷ್ಟಪಟ್ಟು ಬಡ್ಕೊಂಡು ಏನು? ಅದಕ್ಕೆ ನಾನು ಹೇಳಿದ್ದೀನಿ, ನನಗೆ ಡೈಲಿ 3 ಅವರ್ಸು ನಾನು RP Kichcha ತಮ್ಮ ನಂದು 3 ಅವರ್ಸ್ ಲೈವ್ ವಿಡಿಯೋ ಇದೆಯಲ್ಲ, ಅದೊಂದು ಪ್ಲೇ ಮಾಡಿಕೊಡಿ ಸಾಕು. ಡೈಲಿ ಸರ್ ನೈಟ್ ಟೈಮಲ್ಲಿ ನಿಮ್ಗೆ ಯಾವಾಗ ಫ್ರೀ ಇರುತ್ತೆ ಆವಾಗ 3 ಅವರ್ಸ್ ಒಂದೇ ಒಂದು ವೀಡಿಯೋ ನೀವೊಂದು ಮಾಡಿ, ಕಿಚ್ಚ ತಮ್ಮ ಒಂದು ಮಾಡ್ತಾನೆ, ಮತ್ತು ಸಚಿನ್ ಒಂದು ಮಾಡ್ತಾನೆ, ನಮ್ಮ ಅಕ್ಕ ಒಬ್ರು ಇದ್ದಾರೆ ಅವರೊಂದು ಮಾಡ್ತಾರೆ, ಸಾಕು ನಂಗೆ. ಅಲ್ಲೇ 4 3 12, 12 ಅವರ್, 12 ತಾಸು ಬರುತ್ತೆ. ಅದಕ್ಕೆ RP prince ಅವರು ಹೇಳಿದ್ದು ವೀಕ್ಲಿ 3 ಟೈಮ್ ಅಂತ. 3 ಟೈಮ್ ವೀಕಲ್ಲಿ ಇರೋದೇ 3 ಟೈಮು. ಆಗುತ್ತೆ ಆಗುತ್ತೆ ಅಕ್ಕವ್ವ, ಮನುಷ್ಯನಿಗೆ ತಾಳ್ಮೆ ಇರಬೇಕು ಅಕ್ಕವ್ವ. ತಾಳ್ಮೆ ತುಂಬ ಇದೆ ತಮ್ಮ, ತಾಳ್ಮೆ ತುಂಬ ಇದೆ. ಇನ್ನೂ ಎಷ್ಟು ತಾಳ್ಮೆ ಮಾಡ್ಕೊಳ್ಳಿ ಹೇಳು? ಆಮೇಲೆ ಏನು ಗೊತ್ತಾ, ದಿನಗಳು ಕಳೆದಂತೆ ಲೆಸ್ ಆಗ್ತಾ ಹೋಗುತ್ತೆ, ಅದು ನನಗೆ ಭಯ. ಖಂಡಿತ ನೋಡ್ತೀವಿ ಅವು ನಮ್ಮವರೇ. ನನ್ನ ತಮ್ಮ ಹೇಳ್ತಾನೆ, ಪ್ಲೇ ಲಿಸ್ಟ್ ಆನ್ ಮಾಡಿದ್ದೆ ಅಕ್ಕ, 3 ಅವರ್ಸ್ ಒಂದು ನೋಡಿದೆ ಅಂತಾನೆ. ನನಗೆ ನಿನ್ನೆ WHA ಬಂದಿಲ್ಲ ಗೊತ್ತಾ ತಮ್ಮ, ನಾನು ನಿನ್ನೆ ಲೈವ್ನೂ ಮಾಡಿಲ್ಲ. ಇನ್ನು ಸೋಮವಾರ ಗಂಟ ಲೈವ್ ಮಾಡೋಕ್ಕಾಗಲ್ಲ. ನನ್ನ ತಂಗಿ ಬರ್ತಾರೆ ಮನೆಗೆ, ಅವಳು ಹಾಸ್ಟೆಲಲ್ಲಿರೋದು, ಅವ್ರಿಗೆ ಏನೇನಾದರೂ ಬೇಕಾಗಿದ್ದೆಲ್ಲ ಮಾಡಿಕೊಡ್ಬೇಕು, ಕರ್ಕೊಂಡು ಹೋಗ್ಬೇಕು ಎಲ್ಲರೂ ಹೋದರೆ, ಅದು ನನಗೆ ಟೆನ್ಷನು. ಮೋನ ನಂಗೆ ಗೊತ್ತು ಅಂತೆ. ಆಮೇಲೆ ಗದ್ದೆ ಹತ್ರ ಸ್ವಲ್ಪ ಕೆಲಸ ಇದೆ. ಡೈಲಿ ಮಾಡಿದ್ರೆ ಮೋನೋ ಟೈಮಲ್ಲಿ ಲೆಸ್ ಆಗುತ್ತೆ, ವೀಕ್ಲಿ ಟೈಮ್ ಮಾಡಿದ್ರೆ ನೋ ಪ್ರಾಬ್ಲಮ್. ಓ ನನಗೆ ಎಲ್ಲ ಮ್ಯೂಟ್ ಲೈವ್ ಬೇಡವೇ ಬೇಡ ಮೋನಾ, ಏನು ಮಾಡೋದು ಗೊತ್ತಿಲ್ಲ. ಮ್ಯೂಟ್ ಲೈವ್ ಇಟ್ಬಿಟ್ಟು ಏನು ಮಾಡಲಿ? ಮಾತಾಡಿ ಇಷ್ಟು ಬಡ್ಕೊಂಡ್ರೆ ಜನ ಬರಲ್ಲ, ಇನ್ನು ಮ್ಯೂಟ್ ಲೈವ್ ಇಟ್ಟರೆ ಬರ್ತಾರಾ? ಸಚಿನ್ ಸ್ಟೇ ಆಯಿತಾ, ಸ್ಟೇ ಕನೆಕ್ಟ್, ಸ್ವಲ್ಪ ಹೊತ್ತು ಇದ್ದು ಹೋಗಿ, ಹಂಗೆ ಹೋಗಬೇಡಿ. ನನಗೆ WH ಆಗಲ್ಲ ಆಯಿತಾ. ಜಸ್ಟ್ ಒಂದು ಕಾಲು ಗಂಟೆ 30 ಮಿನಿಟ್ಸ್ ಆದರೂ ಇರಿ ಪ್ಲೀಸ್. ಪ್ಲೇಲಿಸ್ಟ್ ಬೇಡ ಫಕೀರ್, ಪ್ಲೇಲಿಸ್ಟ್ ಬೇಡ ನನಗೆ. ನನಗೆ ಒಂದು ಲೈವ್ದು ಯಾವುದಾದ್ರೂ 3 ಅವರ್ಸ್ ಇರುತ್ತಲ್ಲ, ಅದು ಆನ್ ಮಾಡಿ ಸಾಕು. ಅಕ್ಕವ್ವ ನಾನು ವಟ ಸುಳ್ಳ ಹೇಳಲ್ಲ ಅಕ್ಕವ್ವ. ಓಕೆ ತಮ್ಮ, ನೀನು ಸುಳ್ಳು ಹೇಳ್ತಿದ್ಯಲ್ಲ ನನಗೆ ಡೈಲಿ ಮಾಡು ಅಂತ ನಾನು ನಿಂಗೆ ಹೇಳ್ತಿರೋದಷ್ಟೇ. ಬೇರೆ ಬೇರೆ ಅಂದ್ರಲ್ಲ, ಅಯ್ಯೋ ಹೋಗು ಮಾತು ನಂದೇ ಅಂತ ತಲೆ ಕೆಟ್ಟೋಗಿದೆ. ಆರ್ ಪ್ರಿನ್ಸ್, ನೀವು ಯಾರೋ ಈ YT ಸಂಚಾರ ಅಧಿಪತಿ, ನಿಮಗೆಲ್ಲ ಗೊತ್ತಿರುತ್ತೆ, ಬಟ್ ಸುಮ್ಮನೆ ಹೇಳಿದೆ ಅಷ್ಟೇ. ಹೌದು, ಅವರಿಗೆಲ್ಲ ಗೊತ್ತಿರುತ್ತೆ, ಆದರೆ ಸಪೋರ್ಟ್ ಮಾತ್ರ ನನಗೆ ಮಾಡಲ್ಲ ಅವರು, ಅದು ಸತ್ಯ. ಎಲ್ಲ ಗೊತ್ತಿದ್ರು ನಂಗೆ ಮಾತ್ರ ಸಪೋರ್ಟ್ ಮಾಡಲ್ಲ. ಸಚಿನ್ ಇದ್ದೀರಾ? ಸಚಿನ್ ನೀವೇನು ವರ್ಕ್ ಮಾಡೋದು?
ಏನು ಗೊತ್ತ, ಯಾರಾದರೂ ಮಾಡ್ಕೊಳ್ಳೋರಿದ್ರೆ ಹೆಂಗಾದರೂ ಆಗುತ್ತೆ. ಇವಾಗ ನಾನೇ ಹೋಗಬೇಕು, ಒಂದು ಸೌದೆ ತರಬೇಕು ಅಂದರೂ ನಾನೇ ಹೋಗಬೇಕು. ಮೋನ ಅಂತೆ ನೀನು ಹೇಳು. ಗದ್ದೆಲಿ ಅಂತ ಒಂದು ಸ್ವಲ್ಪ ಕಳೆ ಬಂದಿದೆ, ಕಳೆ ತೆಗಿಬೇಕು, ಅದಕ್ಕೂ ನಾನೇ ಹೋಗ್ತೀನಿ. ಇನ್ನೇನಾದರೂ ಎಳನೀರೆಲ್ಲ ಕೊಯ್ಸ್ಬೇಕು, ಆಗಲೂ ನಾನೇ ಹೋಗಬೇಕು. ಎಲ್ಲ ಕೆಲಸ ನನ್ನದೇ ಜವಾಬ್ದಾರಿ. ಮನೆಗೆ ಏನು ಮಾಡಬೇಕು ಅಂದ್ರೂ ಅದು ನನಗೆ ಎಫೆಕ್ಟ್ ಆಗ್ತಿದೆ. ಇಷ್ಟು ಕಷ್ಟಪಟ್ಟು ಕೆಲಸ ನಾನು ಇಲ್ಲ. 4G ಬರ್ತಾ ಇತ್ತು, ಇದಕ್ಕೆ ಮೊಬೈಲ್ನ ಸ್ವಿಚ್ ಆಫ್ ಮಾಡಿ ಆನ್ ಮಾಡಿ ಬಂದೆ ಇವಾಗ. ಓಕೆ ಓಕೆ ಸಚಿನ್, ಹೇಳಿ ಸಚಿನ್, ಊಟ ಏನು? Thank you ತಮ್ಮ. ಸಪೋರ್ಟ್ ಮಾಡಿಲ್ವಾ ಇವಾಗ? ಮತ್ತೆ ಬೇಡ ಮಾಡಬೇಕು ಹೇಳಿ. ಸಪೋರ್ಟ್ ಮಾಡಿಲ್ವಾ ಇವಾಗ? ಮತ್ತೆ ಹೆಂಗೆ ಮಾಡಬೇಕು ಹೇಳಿ? ಮಾಡಬೇಕು ಸಪೋರ್ಟ್ನ, ಎವ್ರಿಡೇ ನನ್ನ ಲೈವಲ್ಲಿ ಇರಬೇಕು ಅಂತ ಅಷ್ಟೆ. ಇನ್ನೂ ಊಟ ಇಲ್ಲ, ನಾನು ಇನ್ನೂ ಊಟ ಮಾಡಿಲ್ಲ. ಲೈವ್ನ ಎಂಡ್ ಮಾಡಿ ಏನು ಗೊತ್ತಾ, ನಾನು ಡೈಲಿ ಲೈವ್ ಮಾಡ್ತೀನಲ್ಲ, ಅದನ್ನು ಜಸ್ಟು ಲೈವೆಲ್ಲ ಎಂಡಾದ್ಮೇಲೆ ನೀವು ಮಲ್ಕೊಳ್ಳೋ ಟೈಮಲ್ಲಿ ಒಂದ್ಸಲ ಆನ್ ಮಾಡಿಬಿಟ್ರೆ ಸಾಕು ಅಷ್ಟೇ ನನಗೆ. Thank you so much, thank you, thank you, thank you. ಮತ್ತು ಹೇಳಿ ಸಚಿನ್, ಹೇಳಿ ಸಚಿನ್, ನೀವೇನು ವರ್ಕ್ ಮಾಡೋದು ಅಂತ ಕೇಳಿದೆ ನಾನು. ಆಮೇಲೆ ಇವತ್ತೊಂದು ನಮೂನ ಯಾಕೆ ನೀನು ಹೇಳು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಇವತ್ತು ಏನಂದರೆ, ನನಗೆ ನೀವೇನು ಅಂತ ಕೇಳಬೇಕು. ಇವತ್ತೊಂದು ಖುಷಿ ವಿಚಾರ ಇದೆ, ಅದನ್ನು ಮಾಡ್ತೀನಿ ಅಕ್ಕವ್ವ. ನಂಗೆ ಗೊತ್ತು ತಮ್ಮ, ನೀನು ಮಾಡಲೇಬೇಕು. ಹಲೋ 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 ನಮ್ಮನೆ sister, welcome welcome welcome. Anusha ನಮ್ಮನೆ ಸಿಸ್ಟರ್ ಹೇಗೆ ಮಾಡೋದು ಟುಗೆದರ್ ನಂಗೆ ಗೊತ್ತಿಲ್ಲ, ಹೆಂಗೆ ಮಾಡೋದು ಹೇಳಿ. Hi Vinu, hi hi hi. ಹೆಂಗೆ ಮಾಡೋದು ಟುಗೆದರ್ ಹೇಳಿ, ನಾನು ಇಂಜಿನಿಯರ್.